ನನಗೆ ಯಾವಾಗಲೂ ಹೇಳೋರು, ನಾನು ಡೈರೆಕ್ಟರ್ ಆಗಬೇಕಂತ ಬಂದಿದ್ದು, ಬಟ್ ಅವಕಾಶ ಸಿಕ್ತಿದ್ದಾಗ ಯಾರೋ ಒಬ್ಬರು ನನಗೆ ಆರ್ಟಿಸ್ಟು ಆಗಿ ನೀನು ಆ್ಯಕ್ಟ್ ಆ್ಯಕ್ಟಿಂಗ್ ಮಾಡ್ಕೊತ ಹೋಗು, ನಿನಗೆಲ್ಲೋ ಒಂದು ಅವಕಾಶ ಸಿಗುತ್ತೆ ಅಂತಂದರು. ಹಾಗೆ ಬಂದೆ, ನಾನು ಆರ್ಟಿಸ್ಟ್ ಆಗ್ಬಿಟ್ಟಿದ್ದೀನಿ. ಬಟ್ ನಾನು ಡೈರೆಕ್ಟ್ರ್ ಆಗೋದೇ ನನ್ನ ಮೂಲ ಉದ್ದೇಶ. ನಾನು ಅಲ್ಲಿಗೆ ಯಾವಾಗಲೂ ಫೋಕಸ್ ಮಾಡ್ತಿರ್ತೀನಿ ಅಂತ ಕಥೆನೂ ಒಂದು ಡಿಸ್ಕಸ್ ಮಾಡಿದ್ವಿ ನಾವು ಅವ್ರ ಜೊತೆಗೆ. ನಾನು ಒಂದಷ್ಟು ಇಲ್ಲಿ ಒಂದು ಇನ್ಸಿಡೆನ್ಸ್ಗಳನ್ನೆಲ್ಲ ಹೇಳಿ, ಇದನ್ನೆಲ್ಲ ನೋಡಿ ನೀವು ಮಾಡ್ಬೋದು ಅಂತೆಲ್ಲ ಹೇಳ್ತಾಯಿದ್ದೆ. ಹೀಗೆ ನಮ್ಮದು ಬರೀ ಕ್ರಿಯೇಟಿವಿಟಿ ವಿಷಯವಾಗೇ ಡಿಸ್ಕಷನ್ ಆಗ್ತೈತೆ ಹೊರತು ಪರ್ಸ್ನಲ್ಲಾಗಿ ನಾವು ಯಾವತ್ತೂ ಅವರು ನಮ್ಮ ಹತ್ರ ಏನು ಹೆಲ್ತ್ ಬಗ್ಗೆ ಏನು ಡಿಸ್ಕಸ್ ಮಾಡಿರಲಿಲ್ಲ. ಬಟ್ ದಿಢೀರಂತ ಈ ಥರ ಆಗಿದ್ದು ತುಂಬ ದೊಡ್ಡ ಲಾಸ್ ನಮಗೆ.
ಸರ್, ಇನ್ನೊಂದು ವಿಚಾರ ಅಂದರೆ ಮದುವೆ ಕೂಡ ಆಗಿರಲಿಲ್ಲ ಅನ್ನುವಂಥ ಮಾಹಿತಿ ಇರ್ತಕ್ಕಂಥದ್ದು, ಜೊತೆಗೆ ಆಧ್ಯಾತ್ಮದ ಕಡೆ ವಾಲ್ತಾ ಇದ್ರು. ಸೊ ದೇವಸ್ಥಾನ ಕಟ್ಟುವಂಥ ವಿಚಾರದಲ್ಲಿ ಅಂದರೆ ಈ ಸಿನಿಮಾನ ಹೊರತುಪಡಿಸಿ ಅವರ ವೈಯಕ್ತಿಕ ಜೀವನದ ಬಗ್ಗೆ ಅವರ ಆಪ್ತರು ಏನಾದ್ರು ಹೇಳಿರುವಂಥದ್ದು, ಮಾತನಾಡಿರುವಂಥದ್ದು?
ಆ್ಯಕ್ಚುಲಿ ಅವ್ರ ಜೊತೆ ಒಂದು ಹುಡುಗರು ಬಳಗನೇ ಇರೋದು. ನಾನು ಅವ್ರ ಮನೆಗೆಲ್ಲ ಹೋಗಿದ್ದೀನಿ ಚೆನ್ನೈಯಲ್ಲಿ. ಅಂದರೆ ಒಂದಿಬ್ಬರು ಹುಡುಗರು, ಮೂರು ಜನ ಹುಡುಗರು, ಅವರೇ ಎಲ್ಲ ಒಂದು ಟೀಮ್ ಮಾಡಿ ಅವರೇ ಅಡುಗೆ ಮಾಡಿಕೊಂಡು ಅವರೇ ಸ್ಕ್ರಿಪ್ಟ್ಗಳು ಬರೀತಾ, ಯಾವತ್ತೂ ಅವ್ರು ನನಗೆ ಈ ಥರ ಮದುವೆ ಆಗಬೇಕು ಅಂತ ಯೋಚನೆ ಮಾಡ್ತಾಯಿದ್ದೀನಿ ಅಥವಾ ನಾವು ಯಾವತ್ತೂ ಒಂದು ಸರಿ ಮಾತಾಡಿದ್ದಿದೆ ಒಂದು ಸರಿ, ಇಲ್ಲಣ್ಣ ನಾನು ನಾನೇನೋ ಸಾಧನೆ ಮಾಡಬೇಕು, ನಾನೇನೋ ಮಾಡಬೇಕು ಅಂತ. ನನ್ನ ಪ್ರಕಾರ ಅವ್ರ ಒಳಗೆ ಒಂದು ಡೈರೆಕ್ಟ್ರ್ ಆಗುವಂಥದ್ದು ಒಂದು ಇದು ತುಂಬ ಕಾಡ್ತಿತ್ತು ಅಂತ ಅನ್ನಿಸ್ತಿದೆ. ಅಂದರೆ ಮನುಷ್ಯ ಏನೇ ಮಾಡಿದ್ರು ಅವ್ನು ಅವ್ನ ಒಳಗಿರೋದೊಂದು ಏನಂತಾರೆ ಗೋಲ್ನ ಅಚೀವ್ ಮಾಡದೇ ಇದ್ದಾಗ, ಮಾಡೋಕ್ಕಾಗ್ದಿದ್ದಾಗ ಅದು ಒಂದು ಸ್ವಲ್ಪ ಎಲ್ಲೋ ಒಂದು ಕಡೆ ಚಿಂತೆಗೆ ದೂಡುತ್ತೆ. ಮೇ ಬಿ ಅದು ಇರ್ಬೋದೇನೋ ಗೊತ್ತಿಲ್ಲ. ಬಟ್ಟು ಮದುವೆ ಏನಾಗುತ್ತೆ, ಮದುವೆ ಅನ್ನೋದು ಪರ್ಸ್ನಲ್ ಚಾಯ್ಸ್, ಅದು ಯಾಕಾಗಿಲ್ಲ ಏನಾಗಿಲ್ಲ ಅನ್ನೋದು ನನಗೆ ಅಷ್ಟು ಮಾಹಿತಿ ಇಲ್ಲ. ಬಟ್ ಅದೇ ಇತ್ತೀಚೆಗೆ ಇವಾಗ ಒಂದಷ್ಟು ದಿನಗಳಿಂದ ಹಿಂಗೆಲ್ಲ ದೇವಸ್ಥಾನ, ಅವಾಗ ನಾನು ಅಂದ್ಕೊಂಡೆ ಓ ಇನ್ನವ್ರ ಮದುವೆ ಆಗೋದಿಲ್ಲ ಅಂತ. ಬಟ್ ಏನೋ ಒಳ್ಳೆಯ ವ್ಯಕ್ತಿ ಮಾತ್ರ ಅದನ್ನು ಹೇಳ್ಬೋದು, ಒಳ್ಳೆ ಟ್ಯಾಲೆಂಟೆಡ್ ವ್ಯಕ್ತಿ, ಮತ್ತು ಇಡೀ ಜೀವನನೇ ಕಲೆಗಂತಲೇ ಮುಡುಪಾಗಿಟ್ಟಂಥ ವ್ಯಕ್ತಿ ಅಂತ ಹೇಳ್ಬೋದು.
ಎಸ್, ಅದೇ ಅವರ ಸಿನಿಮಾದ ಕನಸುಗಳ ಬಗ್ಗೆ, ಆಲೋಚನೆಗಳ ಬಗ್ಗೆ ಮಾತನಾಡಿದ್ರಿ. ಬಟ್ ಕನ್ನಡದ ಹಲವು ಸಿನಿಮಾಗಳಲ್ಲೂ ಕೂಡ ಅವ್ರು ಆ್ಯಕ್ಟ್ ಮಾಡಿದ್ರು. ಫೈನಲಿ ಅವರಿಲ್ಲ ಅನ್ನುವಂಥದ್ದು ಚಿತ್ರೋದ್ಯಮಕ್ಕೆ ಒಂದು ದೊಡ್ಡ ನಷ್ಟ ಅಂತಲೇ ಹೇಳ್ಬೋದು. ಏನು ಹೇಳ್ತೀರಿ?
ಓ ನೋಡಿ, ಯಾವತ್ತೂ ಹೋದವ್ರು ಏನಾದರೂ ಕೊಟ್ಟು ಹೋಗಿರ್ತಾರೆ, ಬಿಟ್ಟು ಹೋಗಿರ್ತಾರೆ. ಅವರ ಮಾಡಿರುವಂಥ ಸಿನಿಮಾಗಳು, ಅವ್ರ ಪರ್ಫಾರ್ಮೆನ್ಸು ತುಂಬ ಜನ ಕಲಾವಿದರಿಗೆ ಇನ್ಸ್ಪಿರೇಷನ್ ಆಗುತ್ತೆ. ಮತ್ತು ಅಂಥ ಒಬ್ಬ ಕಲಾವಿದನ ಥರ ಆಗಬೇಕು ಅಂತ ಅಂದ್ಕೊಂಡಿರೋರ್ಗೂ ಕೂಡ ಅವರು ಇನ್ಸ್ಪೈರ್ ಆಗಿ ಉಳಿದಿರ್ತಾರೆ. ಆಮೇಲೆ ನಾವು ಅವ್ರ ಜೊತೆ ಡಿಸ್ಕಸ್ ಮಾಡಿದಾಗ ಅವ್ರು ಹೇಳಿದ್ದು ಕೆಲವು ವಿಷಯಗಳು ನನ್ನ ಲೈಫಲ್ಲೂ ನನ್ನ ವೃತ್ತಿ ಜೀವನದಲ್ಲೂ ಅದು ಬಳಕೆ ಆಗಿದೆ. ಇಂಥದ್ದೇ ಉಳ್ಕೊಂಡಿರೋದು, ಅದನ್ನೇ ನಾವು ಇನ್ಸ್ಪಿರೇಷನ್ ಆಗಿ ಇಟ್ಕೋಬೇಕಷ್ಟೆ.
Thank you sir, thank you.
Thank you sir.
Sir, ಇದಿಷ್ಟು ನಿರ್ದೇಶಕ Hari Santhu ಅವರ ಮಾತಾಗಿರ್ತಕ್ಕಂಥದ್ದು. ಅದೇ ಒಂದು ಮಾತು ಹೇಳ್ತಾ ಇದ್ರು, ಹೋದವ್ರು ಏನಾದರೂ ಕೊಟ್ಟೋಗಿರ್ತಾರೆ ಅಥವಾ ಬಿಟ್ಟು ಹೋಗಿರ್ತಾರೆ, ಅದೆಲ್ಲವೂ ಕೂಡ ಒಂದಿಷ್ಟು ಸ್ಫೂರ್ತಿಯಾಗಿ ಉಳಿಯುತ್ತೆ ಅನ್ನುವಂಥ ಮಾತನ್ನ ನಿರ್ದೇಶಕ Hari Santhu ಹೇಳಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ರಮೇಶ್ ಜೊತೆ ಮಾಲ್ತೇಶ್ ಜಗ್ಗೀನ್, ಟಿವಿ ನೈನ್, ಬೆಂಗಳೂರು.